Hello friends, welcome to Kanamadi I A S and K A S YouTube channel. Yes, ನಿಮ್ಮೊಳಗೆ ಬಹಳಷ್ಟು ಜನರು ನನಗೆ ಕಮೆಂಟ್ ಹಾಕಿದ್ದೀರಾ ಆ್ಯಂಡ್ ಮೆಸೇಜ್ ಕೂಡ ಕಳಿಸಿದ್ದೀರಾ, sir K A S twenty twenty four like prelims cut off ಏನಾಗ್ಬೋದು, ಎಕ್ಸಾಮ್ ಹೆಂಗಿತ್ತು, ಅದ್ರ ಬಗ್ಗೆ ಹೇಳಿ ಅಂತ. ಎಸ್ ಫ್ರೆಂಡ್ಸ್, ಎಕ್ಸಾಮ್ನ ಡೆಫಿನೆಟ್ಲಿ ವಿದ್ಯಾರ್ಥಿಗಳ ದೃಷ್ಟಿಕೋನದೊಳಗೆ ಇಟ್ಕೊಂಡು ಇವನ್ ನನಗೂ ಕೂಡ ಓನ್ ಎಕ್ಸ್ಪೀರಿಯನ್ಸ್ ಮಾಡಬೇಕಿತ್ತು. ಒಂದು ಕ್ವಶನ್ ಪೇಪರ್ನ ನಾನು ಎಕ್ಸಾಮ್ ಹಾಲ್ ಒಳಗೆ ಕೂತು ಓದಿದ್ದೀನಿ. What is my insight is, ಒಂದನೇದು ಡಿಫಿಕಲ್ಟಿ ಲೆವೆಲ್ ಲಾಸ್ಟ್ ಟೈಮ್ಗಿಂತನೂ ಈ ಬಾರಿ ಸ್ವಲ್ಪ ಕಡಿಮೆ ಮಾಡಿದ್ದಾರೆ, no doubt in that. At least that twenty thirty questions ಏನು ಒನ್ ವರ್ಡಿನೂ ಹಾಕಿದ್ದಾರೆ and even current affairs questions ಎಲ್ಲ ಏನು ಹಾಕಿದ್ದಾರೆ. ಸೊ ಆ ಒಂದು ಕ್ವಶನ್ಸ್ಗಳು ಡೆಫಿನೆಟ್ಲಿ ಮಾಡಬಹುದಾಗಿತ್ತು. ಓಕೆ, ಅಂಥ ಕ್ವಶನ್ಸ್ಗಳನ್ನ ಹಾಕಿದ್ದಾರೆ. ಆ್ಯಂಡ್ ಮುಂಬರುವಂಥ ಎಕ್ಸಾಮ್ಸ್ಗಳಿಗೆ ಯಾರು ಪ್ರಿಪೇರ್ ಆಗಬೇಕು ಅಂತೀರಿ, ಒಂದು ಹೋಪ್ ಇದರಿಂದ ಬರುತ್ತೆ ಫ್ರೆಂಡ್ಸ್. ಲೈಕ್ ಎಸ್, ನಾವು ಕೂಡ ಈ ಥರ ಪ್ರಿಪೇರ್ ಮಾಡಿದರೆ, ಇದನ್ನು ಈ ಥರ ಓದಿದರೆ ಪಾಸ್ ಆಗ್ತೀವಿ ಅನ್ನುವಂಥ ಹೋಪ್. ನೀವು ನೋಟ್ಸ್ ಎಲ್ಲ ಮಾಡಿ ಇಟ್ಕೋಬೋದು. For example, map related Russia, Israel, Golan Heights, those all the things. And definitely that uh, twin deficit issue in India which is facing today, fiscal deficit plus current account deficit, ಅದ್ರ ಬಗ್ಗೆ ಆಗಿರ್ಬೋದು. ಆ ಬಂದಿದ್ದಾವೆ. ಎಸ್, ಬಹಳಷ್ಟು ಕರೆಂಟ್ ಅಫೇರ್ಸ್ ಕ್ವಶನ್ ಬಂದಿದ್ದಾವೆ. This is far better than last time question paper. Yes, of course there are a mistakes from K P S C in many ways ಒಳಗೆ ಇದ್ದಾವೆ. ಇದನ್ನು ಕೂಡ ಅವಾಯ್ಡ್ ಮಾಡೋದು that is definitely better. But ಇನ್ನೊಂದು ಕಡೆಯಿಂದ ಏನು ಅನ್ನಿಸ್ತು ಅಂದರೆ, ಆ ಕ್ವಶನ್ಸ್ ಇದಾವಲ್ವಾ, ಫಾರ್ ಎಕ್ಸಾಂಪಲ್ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾರೆ. ಕೆಳಗಡೆ ಹೆಂಗಿದಾವೆ ಅಂದರೆ ಮ್ಯಾಲಿನೂ ಎರಡು ಆಪ್ಷನ್ಸ್ ಕರ್ ಸರಿ ಇದ್ದಾವೆ, ಮೂರು ಆಪ್ಷನ್ಸ್ ಸರಿ ಇದ್ದಾವೆ, ನಾಲ್ಕು ಸ್ಟೇಟ್ಮೆಂಟ್ಗಳು ಸರಿ ಇದ್ದಾವೆ ಅನ್ನುವಂಥ ಏನು ಪ್ರಶ್ನೆಗಳು ಬಂದಿದ್ವು, that kind of question is very very tough guys. Okay, ಅದರ ಒಂದು ನೇಚರ್ನ ನೋಡಿದರೆ that is very very tough. ನಾನು ನಿಮಗೆ ಕ್ವಶನ್ ಪೇಪರ್ ಹಾಕಿ ಅನಲೈಸ್ ಮಾಡೋಕ್ಕಾಗಿಲ್ಲ because of my health issues. Okay, ನನಗೆ ಅದನ್ನು ಕರೆಕ್ಟಾಗಿ ಮಾಡೋಕ್ಕಾಗಿಲ್ಲ. ಹಾಂ, ನಿಮಗೆ ಇಲ್ಲ ಸರ್ ನಮಗೆ ಭಾಳ ಅವಶ್ಯಕತೆ ಇದೆ, ಒಮ್ಮೆ ಮಾಡಿ ಹೇಳಿ ಅಂದರೆ give me another week time because my throat is now having problem and continuously I have class also. So ಅದಕ್ಕೆ ನನಗೆ ಸಪ್ರೇಟಾಗಿ ಕೂತು ಇದನ್ನು ಮಾಡೋಕ್ಕಾಗಿಲ್ಲ. ಓಕೆ, ಬಟ್ ನಿಮಗೆ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ ಸರ್ ಮಾಡಿ ಅಂದರೆ I will do it. ಒಂದು, ಯಾರು ಎಲ್ಲ one sixty one seventy above ಎಲ್ಲ ಬರ್ತಿದ್ದಾವೆ. ಓಕೆ, ನೀವೇನಾದರೂ ಚೆಕ್ ಮಾಡಿದರೆ, ಕೀ ಆನ್ಸರ್ ಚೆಕ್ ಮಾಡಿದರೆ ಯಾರೋ ಇನ್ಸ್ಟಿಟ್ಯೂಟ್ದವ್ರದ್ದು ಅಥವಾ ನೀವೇ ಗೂಗಲ್ ಮಾಡಿ ಚೆಕ್ ಮಾಡಿದರೂ ಕೂಡ one sixty to one seventy plus even G M general merit general category students. That is very good score. You should start your mains preparation guys. Okay, next ದಿನ ಅಂದರೆ ನಿನ್ನೆ ಎಕ್ಸಾಮ್ ಮುಗಿದಿದೆ, ಇವತ್ತೊಂದು ದಿನ ನೀವು ನೋಡಿರ್ಲಿಕ್ಕಿಲ್ಲ, ಬಟ್ ನಿಮ್ಮದು ಅಷ್ಟು ಸ್ಕೋರ್ ಬರ್ತಿದೆ ಅಂದರೆ ತರ್ಟಿ ಫಸ್ಟ್ ಆಫ್ ಡಿಸೆಂಬರೇ, ಒಂದನೇ ತಾರೀಕು ತನಕ ವೇಟ್ ಮಾಡಬೇಡ್ರಿ, ನ್ಯೂ ಇಯರ್ ತನಕ ವೇಟ್ ಮಾಡಬೇಡ್ರಿ. No, it doesn't work like that. ಆಮೇಲೆ ತರ್ಟಿ ಫಸ್ಟ್ ಆಫ್ ಡಿಸೆಂಬರಿಂದ ರೈಟಿಂಗ್ ಪ್ರಾಕ್ಟೀಸ್ ಶುರು ಮಾಡಬೇಕು. I am telling you, ನೀವು ಮೇನ್ಸ್ ಎಕ್ಸಾಮ್ ಪಾಸ್ ಆಗಬೇಕು ಅಂದರೆ it is not like prelims exam. ನಿಮ್ಮೊಳಗೆ ಭಾಳ ಜನ ನೀವು ಗಟ್ ಫೀಲಿಂಗಿಂದ ಹಾಕಿ ಬಂದಿದ್ದು ಎಲ್ಲ ಕರೆಕ್ಟ್ ಆಗಿರ್ತವೆ. I am telling you, okay, but it doesn't happen in mains exam. Mains exam is all together different. Thirty first of ಡಿಸೆಂಬರಿಂದಾನೇ ನೀವು ಈ ನ್ಯೂ ಇಯರು ಪಾರ್ಟಿ ಅದು ಇದು ಎಲ್ಲ ಬಿಟ್ಟು ಅವಕ್ಕನ್ನೆಲ್ಲ ಸೈಡಿಗಿಟ್ಟು and means you can do that day. ನಿಮಗೆ ಇಷ್ಟ ಆಗುತ್ತೆ ಮಾಡ್ತೀನಿ ಅಂದರೆ ಮಾಡ್ಬೋದು, but give your first priority to mains answer writing ಮಾಡೋಕ್ಕೆ ನೀವು ಟ್ರೈ ಮಾಡಿ. ಹಂಡ್ರೆಡ್ ಆ್ಯಂಡ್ ಸೆವೆಂಟಿ ಟು ಏಯ್ಟಿವರೆಗೂ ಜನರಲ್ ಮೆರಿಟ್ದವ್ರದ್ದು, ಜನರಲ್ ಕ್ಯಾಟಗರಿಯವ್ರದ್ದು ಬರ್ತಿತ್ತು ಅಂದರೆ, ನಿಮ್ಮದು ಬರ್ತಿತ್ತು ಅಂದರೆ ಇಷ್ಟು ಸ್ಕೋರ್ ಆಗ್ತಿದೆ ಸರ್ ನಾನು ಚೆಕ್ ಮಾಡಿದ್ದೀನಿ ಅಂತ ಅಂದರೆ you can start your preparation. ಆಮೇಲೆ ಯಾರೆಲ್ಲ ಕೆಟಗರಿ ಎಲ್ಲ ಬರ್ತಿದ್ರೆ ಹಂಡ್ರೆಡ್ ಆ್ಯಂಡ್ ಫಿಫ್ಟಿಯಿಂದ hundred and seventy means hundred and ಫಿಫ್ಟಿಯಿಂದ sixty ಸೆವೆಂಟಿವರೆಗೂ ಯಾರಿದ್ದೀರಾ ನಿಮ್ಮದು ಎಲ್ಲನೂ ಕೂಡ yes, that's a very good score, ನಿಮಗೂ ಕೂಡ ಚಾನ್ಸ್ ಇದೆ. ಓಕೆ, ಆಮೇಲೆ ಈ ವಿಡಿಯೋ ಕೆಳಗಡೆ ನೀವು ಮೊದಲು ಇದನ್ನು ಕಮೆಂಟ್ ಮಾಡಿ, ನಿಮ್ಮ ಮಾರ್ಕ್ಸ್ ಎಷ್ಟು ಬರ್ತಿದ್ದಾವೆ, ಎಷ್ಟು how many marks you are getting out of two papers. Because ಎರಡನೇ ಪೇಪರ್ ಒಳಗೆ ಏನಾಗಿದೆ ಅಂದರೆ ಆ ಮೆಂಟಲ್ ಎಬಿಲಿಟಿ ಒಂದು ಥರ್ಟಿ ಕ್ವಶನ್ಸ್ ಬಂದಿದಾವಲ್ವಾ, ಸೊ ಅಲ್ಲಿ ಬಹಳಷ್ಟು ಜನ even twenty five to thirty questions ಯಾರು ಕರೆಕ್ಟ್ ಮಾಡಿದ್ದಾರೆ ಅವರು ಇಲ್ಲೇನೆ ಫಿಫ್ಟಿ ಟು ಸಿಕ್ಸ್ಟಿ ಮಾರ್ಕ್ಸ್ ಆಗಿಬಿಡ್ತು. Okay, this is what making the difference, major difference. Even twenty question correct ಮಾಡಿದ್ರು ಕೂಡ ಫಾರ್ಟಿ ಮಾರ್ಕ್ಸ್ ಬಂತು ಅಲ್ಲಿಗೆ. Okay, so that is the issue. And rest of the thing Karnataka related current affairs ಎಲ್ಲ ಇದ್ದು ಅವೇನೇ ಇದ್ದು ಅಲ್ವಾ, ಸೊ ಅಲ್ಲೊಂದು ಟ್ವೆಂಟಿ ಫೈವ್ ಕ್ವಶನ್ ಕರೆಕ್ಟ್ ಆದರೂ ಹಂಡ್ರೆಡ್ ಮಾರ್ಕ್ಸ್ನ ಪೇಪರ್ ಟೂ ಒಳಗೆ ತೊಗೋಬೋದಾಗಿತ್ತು. Okay, that is what I felt after coming out of examination hall. Okay, paper two ಒಳಗೆ ನೀವು ಅಷ್ಟು ಮಾರ್ಕ್ಸ್ನ ತೊಗೋಬೋದು. ಬಟ್ ಪೇಪರ್ ಒನ್ ಒಳಗೆ ಕೂಡ ಕರೆಂಟ್ ಅಫೇರ್ಸ್ನ ಯಾರು ಕರೆಕ್ಟ್ ಮಾಡಿದ್ದೀರಾ ನೀವು ಅಷ್ಟು ಅಂಕಗಳನ್ನ ತೊಗೋಬೋದಾಗಿತ್ತು ಫ್ರೆಂಡ್ಸ್. ಓಕೆ, ಸೊ ಯಾರು ಒನ್ ಫಿಫ್ಟಿ ಪ್ಲಸ್ ಎಲ್ಲ ಬರ್ತಿದ್ದಾವೆ, you better prepare for mains exam. I am telling you, mains exam demands your entire time. ನೀವು ಎಷ್ಟು ರೈಟಿಂಗ್ ಪ್ರಾಕ್ಟೀಸ್ ಮಾಡಿದರೂ ಕಡಿಮೆ, ನೀವು ಪ್ರಿಪೇರ್ ಮಾಡಿ. ಯಾರ್ದು ಅಷ್ಟು ಸ್ಕೋರ್ ಆಗಿಲ್ಲ ಅನಿಸುತ್ತೆ, ಮೀನ್ಸ್ ಸರ್ ನಂದು ಎಕ್ಸಾಮ್ ಚೆನ್ನಾಗಾಗಿಲ್ಲ, I am not sure ಅಂತ ಅನಿಸುತ್ತೆ. ನಿಮ್ಮದು ಗ್ರೂಪ್ ಬಿ ಜಾಬ್ ಏನಾದರೂ ಎಕ್ಸಾಮ್ ಇದೆ ಅಂದರೆ ಗ್ರೂಪ್ ಬಿ ಹುದ್ದೆಗೆ ನೀವು ಅಪ್ಲೈ ಮಾಡಿದರೆ ಸೋಷಿಯಲ್ ವೆಲ್ಫೇರ್ ಆಫೀಸರ್ ಅದೇನು ಜಾಬ್ ಇದೆ ಅಲ್ವಾ, ಆ ಒಂದು ಪರೀಕ್ಷೆಗೆ ಯಾವುದೇ ಸಮಯವನ್ನು ವೇಸ್ಟ್ ಮಾಡದೆ just prepare for that. Okay, ಆ ಎಕ್ಸಾಮ್ಗೆ ನೀವು ಪ್ರಿಪೇರ್ ಮಾಡಿ friends, that will be helpful for you people. Okay, ಇದು ಮೇನ್ಸ್ ಎಕ್ಸಾಮ್ಗೆ ನಿಮಗೆ ಕ್ವಾಲಿಫಿಕೇಷನ್ ಕ್ವಾಲಿಫೈ ಮಾಡೋದು ಒನ್ ರೆಸ್ ಟು ಫಿಫ್ಟೀನ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಈ ಬಾರಿ. Okay, one raise to fifteen ಅಂದರೆ ಒಂದು ಪೋಸ್ಟ್ಗೆ ಹದಿನೈದು ಜನರನ್ನ ಮುಖ್ಯ ಪರೀಕ್ಷೆಗೆ ಆಯ್ಕೆ ಮಾಡ್ತಾರೆ. ಅದು ಆದಮೇಲೆ ನಿಮಗೆ ಮೇನ್ಸ್ ಆದಮೇಲೆ ಇಂಟರ್ವ್ಯೂ ಇರುತ್ತೆ. So around six thousand people are getting to selected for mains exam. ಅದಕ್ಕೇ ಈ ಕಟಪ್ ಲೂಸಿಡ್ ಆಗಿರುತ್ತೆ. ವುಮನ್ಗೆ ಇನ್ನೂ ಕಡಿಮೆ ಇರುತ್ತೆ, ಒನ್ ಟ್ವೆಂಟಿ ಒನ್ ಥರ್ಟಿವರೆಗೂ ಯಾರಾಗಿರ್ತಾರೆ ವುಮನ್ಗೆ ಥರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಷನ್ ಇರೋದ್ರಿಂದ they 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 may get chances. Kalyana Karnataka ಬೇರೆ ಬೇರೆ ರಿಸರ್ವೇಷನ್ ಇರುವಂಥ ಗರ್ಲ್ಸ್ ಏನಿದ್ದೀರಾ, ಆ್ಯಂಡ್ don't give up. ಅಷ್ಟು ಈಸಿಯಾಗಿ ನೀವು ಆಗೋದೇ ಇಲ್ಲ, ಹೋಗ್ಲಿ ಬಿಡು ಅಂತ ಬಿಡಬೇಡ್ರಿ. And you should also prepare. Okay, ನೋಡಿ, K P S C exam is all together different friends. ಎರಡೂ ಪೇಪರ್ ಮಾರ್ಕ್ಸು ಮ್ಯಾಟರ್ ಆಗ್ತವೆ. ಆಮೇಲೆ ಯಾರೂ ಹಿಂಗೆ ಕುಂಡ್ರಬೇಡ್ರಿ, ರಿಸಲ್ಟ್ ಬರೋವರೆಗೂ ವೇಟ್ ಮಾಡೋಣ ಆಮೇಲೆ ನೋಡೋಣ ಅಂತ ಏನೂ ಮಾಡೋಕ್ಕಾಗೋದಿಲ್ಲ. ಈಗೇ ನೀವು ಪ್ರಾರಂಭ ಮಾಡಿದರೂ ಕೂಡ ಜಸ್ಟ್ ರೈಟಿಂಗ್ ಪ್ರಾಕ್ಟೀಸ್ ಮಾಡೋಕ್ಕೆ ಮಾತ್ರ ನಿಮಗೆ ಅವಕಾಶ ಇರುತ್ತೆ, ಅಷ್ಟು ಮಾತ್ರ ಸಮಯ ನಿಮಗೆ ಇರುತ್ತೆ ಫ್ರೆಂಡ್ಸ್. ಸೊ ಆದ್ದರಿಂದ ಯಾವುದೇ ಡಿಲೇ ಮಾಡದೆ ಏನೂ ಮಾಡದೆ ಯಾರ್ದು ಚೆನ್ನಾಗಾಗಿದೆ you just go ahead with your preparation. Mains ತಯಾರಿಯನ್ನು ಶುರು ಮಾಡಿರಿ. ಮೇನ್ಸ್ ಪ್ರಿಪ್ರೇಷನ್ ಹೆಂಗೆ ಮಾಡಬೇಕು, ಯಾವ ಯಾವುದರಿಂದ ಮಾಡಬೇಕು, like what is the source ಅಂತ ಏನಿದೆಯೋ ಅದಕ್ಕೆ ನಾನು ಡೀಟೇಲ್ಡ್ ಆಗಿ ವಿಡಿಯೋನ ಮಾಡ್ತೀನಿ. Again I need some time because I am so tired, okay, because of continuous classes. But yes, I will do it. I am having so much of interest. ಅಷ್ಟೇ ಅಲ್ಲ, ಮೇನ್ಸ್ ಟೆಸ್ಟ್ ಸೀರೀಸ್ನು ಕೂಡ ನಾನು ಪ್ರಾರಂಭ ಮಾಡ್ತೀನಿ. ಓಕೆ, ಸೊ ನಿಮಗೆ ಪರ್ಸ್ನಲ್ ಗೈಡೆನ್ಸ್ ಕೂಡ ಸಿಗುತ್ತೆ K A S mains test series join ಆದವ್ರಿಗೆ. ಆಮೇಲೆ ಈಗ ಏನು ಪಿ ಎಸ್ ಐ ಬ್ಯಾಚ್ಗಳು ನಡೆದಿದ್ದಾವೆ ನಮ್ಮ ಇನ್ಸ್ಟಿಟ್ಯೂಟಲ್ಲಿ, P S I batch offline class admission close ಆಗಿದ್ದಾವೆ. ಆನ್ಲೈನಲ್ಲಿ ನೀವು ಜಾಯಿನ್ ಆಗ್ಬೋದು ಫ್ರೆಂಡ್ಸ್, ಆ್ಯಪ್ ಮುಖಾಂತರ ನೀವು ಜಾಯಿನ್ ಆಗ್ಬೋದು. ಓಕೆ, ಸೊ ಕನಮಡಿ ಇನ್ಸ್ಟಿಟ್ಯೂಟ್ ಅಂತ ಏನು ಆ್ಯಪ್ ಇದೆ, ಸೊ ಅದನ್ನು ಇವತ್ತೇ ನೀವು ಡೌನ್ಲೋಡ್ ಮಾಡಿಕೊಂಡು, ಓಕೆ, ಸೊ ಅದರೊಳಗೆ ನಮ್ಮ ಒಂದು ಇನ್ಸ್ಟಿಟ್ಯೂಟ್ ಆ್ಯಪ್ನಲ್ಲಿ ನೀವು ಈ ಪಿ ಎಸ್ ಐ ಆನ್ಲೈನ್ ಕ್ಲಾಸಸ್ನ ಜಾಯಿನ್ ಆಗ್ಬೋದು. ಅದರ ಹೆಸರು ಬಂದ್ಬಿಟ್ಟು K A N A M A D I, Kanamadi institute.
ಓಕೆ, ಇನ್ಸ್ಟಿಟ್ಯೂಟ್ ಅಂತ ಏನು ಆ್ಯಪ್ ಇದೆ, ಈ ಆ್ಯಪ್ನ ನೀವು ಗೂಗಲ್ ಪ್ಲೇ ಸ್ಟೋರಲ್ಲಿ ಡೌನ್ಲೋಡ್ ಮಾಡಿಕೊಂಡು ಅದರೊಳಗೆ ಜಾಯಿನ್ ಆಗ್ಬೋದು. ಓಕೆ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ ಕೂಡ ಹಾಕಿರ್ತೀನಿ. ಸೊ ಅದನ್ನು ಆನ್ಲೈನ್ ಕ್ಲಾಸ್ರ ಉಪಯೋಗನ ತಗೊಳ್ಳಿ ಫ್ರೆಂಡ್ಸ್. ಡೆಫಿನೆಟ್ಲಿ ನಾನು ಈಗ majorly P S I exams ಸಂಬಂಧ ಏನು ಫೋಕಸ್ ಮಾಡ್ತಾ ಇದ್ದೀನಿ, ಆ ವಿದ್ಯಾರ್ಥಿಗಳಿಗೆ ಗೈಡ್ ಮಾಡ್ತಾ ಇದ್ದೀನಿ. You take full advantage of this. And K A S mains test ಸೀರೀಸ್ನ ನಾನು ಅನೌನ್ಸ್ ಮಾಡ್ತೀನಿ. ಸೊ ಅದರ ಮೊದಲು ಸ್ಟ್ರಾಟಜಿನ ಮಾಡಿ, ಸ್ಟ್ರಾಟಜಿನ ಹೇಳಿ, ಅದು ಆದಮೇಲೆ how it works and how why should you join this test series ಅದ್ರ ಮೇಲೆ ನಾನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಓಕೆ, ಸೊ ಅಲ್ಲಿವರೆಗೂ ವೇಟ್ ಆ್ಯಂಡ್ ಸಿ. ಅಲ್ಲಿವರೆಗೂ you just keep reading. ಏನು ಮಾಡಬೇಕು ಫಸ್ಟಿಗೆ ಏನು ಮಾಡಬೇಕು, just go through the last four mains question papers. Okay, K P S C mains question papers ನಿಮಗೆ ವೆಬ್ಸೈಟಲ್ಲಿ ಅವೈಲೇಬಲ್ ಇದ್ದಾವೆ. ಆ ಒಂದು ವೆಬ್ಸೈಟಲ್ಲಿರುವಂಥ ಕ್ವಶನ್ ಪೇಪರ್ಸ್ನ ನೋಡ್ರಿ. ಆ್ಯಂಡ್ ಹೆಂಗೆ ಕ್ವಶನ್ ಕೇಳಿದ್ದಾರೆ, nature of the questions and how to answer that, ಅದ್ರ ಬಗ್ಗೆ ಥಿಂಕ್ ಮಾಡಿ. ಯೂಟ್ಯೂಬ್ ಒಳಗೆ ಯಾವ ಬೇಕಾದ ಚಾನಲ್ದಾಗಿನೂ K P S C toppers ಏನಿದ್ದಾರೆ, ಆ ಟಾಪರ್ಸ್ ಏನು ಹೇಳಿದ್ದಾರೆ, how to approach the paper, mains paper ಒಳಗೆ ಅವ್ರದ್ದು ಸ್ಟ್ರಾಟಜಿ ಏನು ಹೇಳಿದ್ದಾರೆ ಅದ್ರ ಬಗ್ಗೆ ನೀವು ಸಪ್ರೇಟಾಗಿ ನೋಟ್ಸ್ ಮಾಡ್ಕೊಳ್ರಿ. ಹಂಗಂತೇಳಿ ಸಿಕ್ಕಾಪಟ್ಟೆ ನೋಡೋಂಗಿಲ್ಲ, ಒಂದು ಮೂರ್ನಾಲ್ಕು ಜನದ ನೋಡ್ರಿ, ಮೂರ್ನಾಲ್ಕು ಜನರ ಸ್ಟ್ರಾಟಜಿನೂ ಕೂಡ ಅನಲೈಸ್ ಮಾಡಿರಿ. ಆಮೇಲೆ ಅವ್ರಿಗೆ ಅವ್ರಿಗೆ ಸೆಟ್ ಆದಂಥ ಸ್ಟ್ರಾಟಜಿನ ಹೇಳಿರ್ತಾರೆ, ನೀವು ನಿಮಗೆ ಸೆಟ್ ಆಗುವಂಥ ಸ್ಟ್ರಾಟಜಿನ ಕಂಪ್ಲೀಟ್ ಮಾಡಿ ಅದ್ರ ಪ್ರಕಾರ ನಿಮ್ಮ ಟೈಮ್ ಟೇಬಲ್ನ ಹಾಕ್ಕೊಂಡು ನೀವು ರೆಡಿಯಾಗಿರಬೇಕು ಫ್ರೆಂಡ್ಸ್. ಓಕೆ, ಸೊ ಇಲ್ಲಿ ನಿಮ್ಮ ಬುದ್ಧಿಶಕ್ತಿ ಭಾಳನೇ ಇಂಪಾರ್ಟೆಂಟ್ ಆಗುತ್ತೆ. ಎಸ್, ಅಫ್ಕೋರ್ಸ್ ನಾವು ಮಾಡುವಂಥ ಗೈಡೆನ್ಸು ನಿಮಗೆ ಹೆಲ್ಪ್ ಆಗ್ಬೋದು. More than that your gut. Okay, ನಿಮ್ಮ ಒಂದು ಸ್ಪಿರಿಟ್ ಏನಿರುತ್ತೆ ಅದು ಬಹಳನೇ ಮ್ಯಾಟರ್ ಆಗುತ್ತೆ. And three eighty four post ಇದ್ದಾವೆ. Don't give up, don't ever give up the post. Okay, and ಇದ್ರ ಸಂಬಂಧ ನೀವು ವರ್ಷಾನ್ಗಟ್ಲೆ ಪ್ರಯತ್ನ ಮಾಡಿದರೆ ಎಲ್ಲ ಮಾಡಿದಿರ. ಆ್ಯಂಡ್ don't go anywhere, ಎಲ್ಲೂ ಹೋಗಬೇಡ್ರಿ, ಟೈಮ್ ವೇಸ್ಟ್ ಮಾಡಬೇಡ್ರಿ. And think, drink, eat K A S, do everything K A S. Okay, ಯಾರ್ಯಾರೆಲ್ಲ exam ಚೆನ್ನಾಗಾಗಿದ್ದಾವೆ, ನಿಮ್ಮ ಮೇಜರ್ ಫೋಕಸ್ಸೇ ಒಂದು ಎಕ್ಸಾಮ್ ಕಡೆಗೆ ಇರಲಿ. And give your hundred percent to that one only. Okay, ಅಂದರೆ ಮಾತ್ರ ನಿಮ್ಮ ಎಕ್ಸಾಮ್ಸ್ಗಳು ಕ್ಲಿಯರ್ ಆಗ್ತವೆ ಫ್ರೆಂಡ್ಸ್. ಆ್ಯಂಡ್ ಪ್ರಿಲಿಮ್ಸ್ ಚೆನ್ನಾಗಿ ಯಾರ್ದಾಗಿದೆಯೋ ಆ ಥರ ಮಾಡಿ. ಯಾರ್ದು ಚೆನ್ನಾಗಿ ಆಗಿಲ್ಲ ಅಂತ ನೀವು ಅನ್ಕೋತೀರಿ, ಮೀನ್ಸ್ ನಾನು ಚೆನ್ನಾಗಿ ಮಾಡಿಲ್ಲ ಅಂತ ಒಂದು ಸರ್ತಿ ಮಾರ್ಕ್ಸ್ ಕೌಂಟ್ ಮಾಡಿದ್ಮೇಲೆ better move on. Okay, move ಆಗಿ ನೀವು ಬೆಟರ್ ಏನು ಮಾಡಿ ಅಂದರೆ ಗ್ರೂಪ್ ಬಿ ಎಕ್ಸಾಮ್ಗೆ ಸೊ ಅದು ಏನಿದೆಯೋ ಅದನ್ನು ಪ್ರಿಪೇರ್ ಮಾಡೋಕ್ಕೆ ಟ್ರೈ ಮಾಡಿ. Yes, I promise that group B ಎಕ್ಸಾಮ್ಗೆ ಏನೇನು ಓದಬೇಕು ಪ್ರಿಪೇರ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತೀನಿ ಅಂತ. But unfortunately I am not getting time. But yes, Yes, before new year, that January first I will do it. Tomorrow I set myself target that I will do that video for Group B people, particularly welfare officers ಏನಿದ್ದಾವೆ, welfare officer ಪೋಸ್ಟ್ಗೆ ಏನು ಸಿಲೆಬಸ್ ಇದೆ ಅದ್ರ ಬಗ್ಗೆ ಅನಲೈಸ್ ಮಾಡಿ ನಿಮಗೆ nature of the questions, even ಯಾವುಗಳನ್ನ ರೆಫರ್ ಮಾಡಿದರೆ ಬೆಟರು ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ friends. Okay, so whoever is getting above one sixty marks in K A S twenty twenty four, that's really good score. ನನಗನ್ನಿಸ್ತು ಭಾಳ ಕಡೆ ಕೆ ಪಿ ಎಸ್ ಸಿ ಅವರು ಓನ್ಲಿ ಆ ಒಂದು ಕ್ವಶನ್ ಪಾಯಿಂಟ್ನ ಕಮ್ಮಿ ಮಾಡಿದ್ದಾರೆ ಅಷ್ಟೇ, ಬಟ್ ಲೆವೆಲ್ ಆಫ್ ಡಿಫಿಕಲ್ಟಿನ ಅಷ್ಟೇ ಇಟ್ಟಿದ್ದಾರೆ. ಸೊ ಅದಕ್ಕೆ ಏನೂ ಮಾಡೋಕ್ಕೆ ಬರೋದಿಲ್ಲ friends, and it is not going to be that much problematic and people accepted it. Okay, Kannada medium ಸ್ಟೂಡೆಂಟ್ಸ್ಗೆ ಮತ್ತೆ ಮೋಸ ಆಗಿದೆ ಹಾಗೆ ಅಂತ ಹೇಳ್ತಿದ್ರಿ ನೀವು, but K P S C is not going to listen anything. Okay, ಅದನ್ನು ಕೇಳೋದಿಲ್ಲ ಅವರು. ಮೇನ್ಸ್ ಎಕ್ಸಾಮ್ನು ಕೂಡ ಅದೇ ಡೇಟಿಗೆ ನಡೆಸ್ಬೋದು, ನಡೆಸ್ತಾರೆ ಅಂತಾನೆ ನೀವು ಪ್ರಿಪೇರ್ ಆಗ್ರಿ. Because ನೀವು ಮತ್ತೆ ಚೇಂಜ್ ಮಾಡ್ತಾರ ಅದು ಮಾಡ್ತಾರತ್ತೆಲ್ಲ ತಲೆಯಾಗಿ ಇಟ್ಕೊಂಡು ಕುಂಡ್ರಬೇಡ್ರಿ. And don't waste your time. Time is very much valuable friends. Okay, ಆದ್ದರಿಂದ ನಿಮ್ಮದು ಪ್ರಿಲಿಮ್ಸ್ ಚೆನ್ನಾಗಾಗಿತ್ತು ಅಂದರೆ ಒಂದು ದಿನನೂ ಲೇಟ್ ಮಾಡಬೇಡ್ರಿ. ಆ ಒಂದು ದಿನ ಯಾವತ್ತೂ ಹೊಳ್ಳಿ ಬರೋಂಗಿಲ್ಲ. ಆ್ಯಂಡ್ ಎಷ್ಟು ಸ್ಪೀಡ್ ಬರಿಬೇಕು ಅಂದರೆ ಆಲ್ಮೋಸ್ಟ್ ಒಂದು ದಿನದೊಳಗೆ twenty two twenty two okay forty four ಕ್ವಶನ್ಸ್ಗೆ ನೀವು ಆನ್ಸರ್ ಬರಿಬೇಕು. ಫಾರ್ಟಿ ಫೋರ್ ಕ್ವಶನ್ಸ್ಗೆ ಆನ್ಸರ್ ಬರಿಬೇಕು ಸಿಕ್ಸ್ ಅವರ್ಸ್ ಒಳಗೆ. That is not an easy task. ನೆನೆಸ್ಕೊಂಡ್ರೆ ಒಂದು ಸರ್ತಿ ಭಯ ಆಗುತ್ತೆ. ಆ್ಯಂಡ್ ಅದಕ್ಕೇ ನೀವು ಇವತ್ತಿಂದಾನೇ ಕಾರ್ಯೋನ್ಮುಖ ಆಗಬೇಕು. ಯಾರ್ದು ಎಕ್ಸಾಮ್ ಚೆನ್ನಾಗಾಗಿದೆ, you you should not see anything apart from mains exam. ಅದನ್ನು ನೋಡ್ರಿ, ಕ್ವಶನ್ ಪೇಪರ್ ನೋಡ್ರಿ, ಅನಲೈಸ್ ಮಾಡಿರಿ. That will help you. Okay, so readymade answer ಸಿಗ್ತವೆ, ರೆಡಿಮೇಡ್ ಎಲ್ಲ ಕೊಡ್ತಾರೆ ಅಂತ ವಿಚಾರ ಮಾಡಬೇಡ್ರಿ. ಆ್ಯಂಡ್ ಬೇಸಿಕ್ ಪಾಯಿಂಟ್ಸ್ ನಿಮ್ಮ ತಲೆ ಒಳಗೆ ಇಟ್ಕೊಳ್ರಿ. ಮೊದಲೇ ಯಾವ ಬೇಕಾದ ಕ್ವಶನ್ ಇರಲಿ ಬೇಸಿಕ್ ಪಾಯಿಂಟ್ಸ್ನ ತಲೆಯೊಳಗೆ ಇಟ್ಕೊಂಡು ಅದ್ರ ಮೇಲೆ ಪ್ರಿಪ್ರೇಷನ್ ಮಾಡಿರಿ. Okay, so one thirty plus ಯಾರು ಗರ್ಲ್ಸ್ದು ಆಗಿದ್ದಾವೆ, you you people can also hope, like reservation ಎಲ್ಲ ಬರ್ತವೆ. ನೀವು ಕೂಡ ಹೋಪ್ನ ಇಟ್ಕೊಂಡು ನಿಮ್ಮ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ಬೋದು ಫ್ರೆಂಡ್ಸ್. ಓಕೆ, ಸೊ ಇವನ್ ನಿಮ್ಮದು ಕೂಡ ಎಷ್ಟೆಷ್ಟು ಸ್ಕೋರ್ ಆಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸ್ ಮೂಲಕ ಹೇಳಿದರೆ, ಸೊ that ಇನ್ನೂ ನಾವು ಕರೆಕ್ಟಾಗಿ ಯಾರ್ಯಾರೆಲ್ಲ ಎಷ್ಟೆಷ್ಟು ಸ್ಕೋರ್ ಮಾಡಿದ್ದಾರೆ ಅಂತ ಕೇಳ್ಬೋದು. ನಾನು ಈಗ ಅಬ್ಸರ್ವ್ ಮಾಡ್ದಂಗೆ ಫಸ್ಟ್ ಆಫ್ ಆಲ್ ಇವತ್ತು ಸ್ಟೂಡೆಂಟ್ಸ್ ಯಾರೂ ಓದೋಕ್ಕೆಲ್ಲ ಬರೋದಿಲ್ಲ, ಮೀನ್ಸ್ ಭಾಳ ಜನ ಬಂದಿಲ್ಲ. ಸೊ ಬಂದಾಗ ಡೆಫಿನೆಟ್ಲಿ ಕೇಳಿ ನಾನು ಮತ್ತೆ ನಿಮಗೆ ಅಪ್ಡೇಟ್ ಮಾಡ್ತಿರ್ತೀನಿ ವಿಡಿಯೋಗಳ ಮೂಲಕ. But right now I wanted to say these all things.
ಯಾರೂ ಕೂಡ ಪ್ಯಾನಿಕ್ ಆಗಬೇಡ್ರಿ ಯಾರು, ಇದಕ್ಕಂದ್ರೆ ಈ ಎಕ್ಸಾಮ್ಸು ಹಾಗೆ ಇದೆ. ಸೊ ನೆಕ್ಸ್ಟ್ ಎಕ್ಸಾಮ್ಗೆ ಗ್ರೂಪ್ ಬಿಗೆ ಪ್ರಿಪೇರ್ ಆಗ್ರಿ. ಆ್ಯಂಡ್ ಪಿ ಎಸ್ ಐ ಎಕ್ಸಾಮ್ಗೆ ಯಾರು ಪ್ರಿಪೇರ್ ಮಾಡ್ತಿದ್ರು, just focus on your P S I exam guys. Okay, ಅದ್ರ ಮೇಲೆ ನಿಮ್ಮ ಫೋಕಸ್ ಇರಲಿ. ಅದ್ರ ಪ್ರಿಪ್ರೇಷನ್ ಸಂಬಂಧನೇ ನೀವು ಕಂಪ್ಲೀಟಾಗಿ ನಿಮ್ಮ ಟೈಮ್ನ ಡೆಡಿಕೇಟ್ ಮಾಡಿರಿ. Because one step exam ಇದೆ ಪಿ ಎಸ್ ಐದು. ಆ್ಯಂಡ್ ನಿಮಗೆ ಅದರ ಸಂಬಂಧನೇ ಓದಿದರೆ you can definitely concentrate on that exam only. ಅದನ್ನು ನೀವು ಕ್ರ್ಯಾಕ್ ಮಾಡೋದು ಸುಲಭ. ಬಟ್ ಇವೆಲ್ಲ ಮೇನ್ಸ್ ಎಕ್ಸಾಮ್ ಎಲ್ಲ ಬಂದಾಗ ನೀವು ಕಂಪ್ಲೀಟಾಗಿ ಇದಕ್ಕೆ ಕೊಡಬೇಕಾಗುತ್ತೆ. And mains exam, I am telling you, ಯಾರಾದರೂ ಜಾಬ್ ಮಾಡೋರಿದ್ದರೆ, ನಿಮ್ಮದು ಪ್ರಿಲಿಮ್ಸ್ ಚೆನ್ನಾಗಿ ಆಗಿದೆ ಅನ್ನೋರಿದ್ದರೆ, you need to give lot of time to mains exam. Writing ಪ್ರಾಕ್ಟೀಸ್ನ ನೀವು ಮಾಡಲೇಬೇಕು. There is no escaping factor in this. ನೀವು ಎಸ್ಕೇಪ್ ಆಗೋಕ್ಕೆ ಆಗೋದೇ ಇಲ್ಲ. ರೈಟಿಂಗ್ ಪ್ರಾಕ್ಟೀಸ್ನ ಮಾಡಲೇಬೇಕು. ಅದಕ್ಕೆ ಈಗಿನಿಂದನೇ ನೀವು ಪ್ರಾಕ್ಟೀಸ್ ಮಾಡಿದರೆ ಒಳ್ಳೆಯದು. This is what I wanted to tell about the K A S twenty twenty four exam. Okay, so nature of the questions ಮುಂದೆ ಬ ಮುಂದೆ ಯಾರ್ಯಾರು ಪ್ರಿಪೇರ್ ಮಾಡೋರಿದ್ದೀರಿ, ನಿಮಗೇನು ಲೆಸನ್ ಅಂದರೆ ಡೀಟೇಲ್ ಆಗಿ ಓದಿ ಫ್ರೆಂಡ್ಸ್. Because that nature ಹೇಳಿದ್ನಲ್ಲ, ನಾಲ್ಕರೊಳಗೆ ಯಾವ ಸ್ಟೇಟ್ಮೆಂಟ್ ಸರಿ ಯಾವ ತಪ್ಪು ಅಂತ ಏನು ಕೇಳ್ತಿದ್ದಾರೆ, that is very very tough. Okay, ಅಂಥ ಒಂದು ಪ್ರಶ್ನೆಗಳನ್ನ ಕೇಳಿದರೆ ಅದನ್ನು ಆನ್ಸರ್ ಮಾಡೋದು ತುಂಬಾ ಕಷ್ಟ. ಸೊ ಹಾಗಾಗಿ ಡೀಟೇಲ್ ಆಗಿ ಓದ್ರಿ. ಏನೇ ಓದಿದ್ರು ಕೂಡ ಒನ್ ವರ್ಡ್ಸ್ ಕ್ವಶನ್ಸ್ನ ಓದೋದನ್ನು ಬಿಡ್ರಿ. Because those questions are easy, ಯಾರು ಬೇಕಾದವ್ರು ಮಾಡ್ತಾರೆ. ಬಟ್ ಈ ಡೀಪ್ ಆಗಿ ಓದುವಂಥ ಕ್ವಶನ್ಸ್ಗಳನ್ನ ಮಾಡೋದು ಕಷ್ಟ ಇದೆ. Okay, so this is what I wanted to say. ಭಾಳ ಜನ ನನಗೆ ಮೆಸೇಜ್ ಹಾಕ್ತಾ ಇದ್ರಿ. ಸೊ ಇದು ಆದಮೇಲೂ ನಿಮ್ಮ ಅಂಕಗಳು ಎಷ್ಟೆಷ್ಟು ಬಂದಿದ್ದಾವೆ ಡೆಫಿನೆಟ್ಲಿ ಹೇಳಿ. ಸೊ ಬೇಸ್ಡ್ ಆನ್ that ನಾನು ಇನ್ನೂ ಒಂದು ಸರ್ತಿ ನಿಮಗೆ ಕಟಪ್ ಮಾರ್ಕ್ಸ್ನ ಹೇಳ್ತೀನಿ. ಓಕೆ, ಸೊ ಲೈಕ್ ಲಾಸ್ಟ್ ಎಷ್ಟು ಆದವ್ರು ನಿಲ್ಬೋದು ಅಂತ ನೀವು ಹೇಳಿದೆ. ನಾವು ಗೆಸ್ ಮಾಡೋದು ಇಟ್ಸ್ ಹಾಗೆ, ನಾನು ರಫ್ ಆಗಿ ಗೆಸ್ ಮಾಡಿದ್ದೀನಿ, but it's very difficult, always it's difficult. But I want your peop you people's opinion, like ಎಷ್ಟು ಮಾರ್ಕ್ಸ್ ನಿಮಗೆ ಬರ್ತಿದ್ದಾವೆ ನೀವು ಚೆಕ್ ಮಾಡಾದ್ಮೇಲೆ ಹಾಕಿ, no problem at all. Okay, and panic ಆಗಬೇಡಿ, ಚೆನ್ನಾಗಾಗಿದ್ರೂ ಪ್ಯಾನಿಕ್ ಆಗಬೇಡಿ, it's okay, good, go ahead. ಚೆನ್ನಾಗಾಗಿಲ್ಲ ಅಂದರೂ ಕೂಡ don't worry that ನಂದು ಕೆ ಎಸ್ ಡ್ರೀಮ್ ಮುಗೀತು ಹಾಗೆಲ್ಲ ತಿಳ್ಕೊಬೇಡ್ರಿ. It's okay, it's an exam. Okay, so again Bhagavad Gita ಒಳಗೆ ಬರುವಂಥ ಒಂದು ಮಾತು, ಜಾಸ್ತಿ ಖುಷಿ ಆದಾಗ ಜಾಸ್ತಿ ದುಃಖ ಆದಾಗ ಒಂದೇ ಒಂದು ನಮ್ಮ ತಲೆಯೊಳಗಿರಬೇಕು, ಈ ಸಮಯ ಕಳೆದು ಹೋಗುತ್ತದೆ. Okay, so that's how we have to lead lead our life. So ಹಾಗೇನೆ ನಾವು ಜೀವನ ಮಾಡಬೇಕು. And it's okay, take deep breath. I know that ಯಾರಾದರೂ ನಮ್ಗೆ ಇರಬೇಕು, ನನ್ನ ಪಾಸ್ ಆಕೈತೋ ಇಲ್ಲೋ ಬೇಗ ಹೇಳಿಬಿಡ್ಬೇಕು ಅನ್ನುವಂಥ ಒಂದು ಕ್ಯೂರಿಯಾಸಿಟಿ ನಿಮ್ಮ ಹತ್ರನೂ ಇರುತ್ತೆ. That's why no see ನಾನು ಎಕ್ಸಾಮ್ ಬರೀಲಿಕ್ಕೆ ಮೂಲ ಕಾರಣನೇ ಅದೇ friends. Okay, so I want to guide, I want to experience exam atmosphere, ಅದು ನನಗೆ ತುಂಬ ಇಷ್ಟ. ಬಟ್ ನನಗೆ ಕೆ ಎ ಎಸ್ ಮಾಡಬೇಕು ಅನ್ನೋಕ್ಕಿಂತನೂ so even I want to experience, I want to see the students. Okay, ಆಮೇಲೆ even question paper pattern, how I feel in examination hall, so ಅದು ಸ್ಟೂಡೆಂಟ್ಸ್ಗೆ ಗೈಡ್ ಮಾಡೋಕ್ಕೂ ಕೂಡ ಹೆಲ್ಪ್ ಆಗುತ್ತೆ. And that's why I wrote the exam. Anyway, no, not an issue. Okay, so ಅದಕ್ಕೆ ಎಕ್ಸಾಮ್ ಹೋದಲ್ಲಿ ಬಹಳಷ್ಟು ಜನ ಗುರ್ತು ಹಿಡಿದಿದ್ರು ಕೂಡ ಯೂಟ್ಯೂಬ್ ಒಳಗೆ ಕ್ಲಾಸ್ ನೋಡ್ತೀವಿ ಅಂತ, ಅದಕ್ಕೆ ನಾನು ತುಂಬ ಆಭಾರಿಯಾಗಿದ್ದೀನಿ. So continue your preparation. And ಭಾಳ ಜನ ಇವನ್ ಲ್ಯಾಂಡ್ ಸರ್ವೇಯರ್ಗೋಸ್ಕರ ಒಂದು ವಿಡಿಯೋ ಮಾಡಿ ಸರ್ ಅಂತ ಹೇಳಿದ್ದೀರಾ. Yes, if ti if I get time definitely I will do it. ಇಲ್ಲ ಟೈಮ್ ಮಾಡ್ಕೊಂಡಾದರೂ ಮಾಡ್ತೀನಿ. I need some one or two day holiday. Okay, ಕ್ಲಾಸಿಂದ ಸಿಕ್ಕರೆ definitely I will do it. Okay, for you people ನಾನು ನಿಮಗೋಸ್ಕರ ಮಾಡೇ ಮಾಡ್ತೀನಿ. ಸೊ ಇಷ್ಟು ನಾನು ಕೆ ಎ ಎಸ್ ಬಗ್ಗೆ ಹೇಳಬೇಕಾಗಿತ್ತು ಫ್ರೆಂಡ್ಸ್. ಸೊ ಹೆಲ್ತ್ ಅಪ್ಸೆಟ್ ಆಗಿರೋದ್ರಿಂದ ನನಗೆ ಇಷ್ಟು ಮಾಡೋಕ್ಕಾಗಿದೆ. And rest of the things, test series and all those things, even K A S main strategy, even ethics class, I I will start ethics classes. Okay, ನೈತಿಕತೆ ಸಮಗ್ರತೆ ಬಗ್ಗೆ ನಾನು ಕಂಪ್ಲೀಟಾಗಿ ನಿಮಗೆ ಕೋರ್ಸ್ ಮಾಡಿಕೊಡ್ತೀನಿ. But everything will be coming in coming days. So ಅದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಓಕೆ, ಅಲ್ಲಿವರೆಗೂ take care and read well. S P S I ಹುಡುಗರದ್ದು interviews ಏನಿದ್ದಾವೆ ಅವುಗಳನ್ನೆಲ್ಲ ಹಾಕಕ್ಕೆ ಶುರು ಮಾಡ್ತೀನಿ ನಾನೀಗ. ಆ್ಯಂಡ್ ಅದನ್ನು ನೋಡಿ ಯಾರ್ಯಾರು ಪಿ ಎಸ್ ಐ ಪ್ರಿಪೇರ್ ಆಗ್ತಿದ್ದೀರಾ, ಆಫ್ಲೈನ್ ನಿಮಗೆ ಅಡ್ಮಿಷನ್ ಕ್ಲೋಸ್ ಆಗಿದೆ, ಬಂದು ಭೇಟಿ ಆಗೋದಿದ್ರೆ ಆಗಿ. ಬಟ್ ಆನ್ಲೈನ್ ಒಳಗೆ ಆದಷ್ಟು ಬೇಗ ಅಡ್ಮಿಷನ್ ತೊಗೊಳ್ರಿ, ಆಲ್ರೆಡಿ ಲೇಟ್ ಆಗಿದೆ. I have started classes, recorded classes ಇರ್ತವೆ ನಿಮಗೆ, ಅದೇನು ವರಿ ಮಾಡಬೇಡ್ರಿ. ಆ್ಯಂಡ್ ಅಷ್ಟು ಕಡಿಮೆ ದುಡ್ಡೊಳಗೆ ನಿಮಗೆ you just see the analysis part of the any essay, ನೀವು ಒಂದು ಸರ್ತಿ ತೊಗೊಂಡು ನೋಡ್ರಿ, ನಿಮಗೆ ಗೊತ್ತಾಗುತ್ತೆ. And don't forget to join that online classes. ಆದಷ್ಟು ಬೇಗ ತೊಗೊಳ್ಳಿ, ನಿಮ್ಗೆ ಅದರ ಉಪಯೋಗವನ್ನು ತೊಗೊಳ್ಳಿ friends. So thank you so much for watching the video. ಇದನ್ನು ಬಿಟ್ಟು ಮತ್ತೇನಾದರೂ ಬೇಕು ಅಂದರೆ ಡೆಫಿನೆಟ್ಲಿ ಕಮೆಂಟ್ ಬಾಕ್ಸ್ ಒಳಗೆ ಹಾಕಿರ್ರಿ. Definitely I will help you. Okay, bye.